ಹುಡುಗಿರ ಏಜ್ ಕೇಳಬಾರ್ದು, ಹುಡುಗರು ಸ್ಯಾಲ್ರಿ ಕೇಳಬಾರ್ದು.
ಹ್ಞೂ.
ಓಕೆ, ನಾನು ನಿಮ್ಮ ಏಜ್ ಕೇಳಲ್ಲ, ತುಂಬ ಚಿಕ್ಕ ಹುಡುಗಿ, ತುಂಬ ಚಿಕ್ಕ ಹುಡುಗಿ ಏನಲ್ಲ. ಸೊ ಆದರೂ ಓಕೆ, ಈಗ ಒಂದು ಕಾಮನ್ ಕ್ವಶನ್ ಹುಡುಗಿರಿಗೆ ಯಾವಾಗಲೂ ಕಾಡುವಂಥ ಒಂದು ಕ್ವಶನು, ಮದುವೆ ಯಾವಾಗ?
ಓ ಹ್ಞೂ,
ಯಾವಾಗ?
ನಂದ ನಾ ಇನ್ನೂ ಟ್ವೆಂಟಿ ತ್ರೀ. ಚಿಕ್ಕವ್ರಿಗೆಲ್ಲ ಅಷ್ಟು ಬೇಗ ಮದುವೆ ಮಾಡಬಾರ್ದು.
ಆದರೂ ನಿಮ್ಮ ಡ್ರೀಮ್ ಹಸ್ಬೆಂಡ್ ಹೇಗಿರಬೇಕು, ಮುಂದೆ ಬರೋ ಹುಡುಗ ಹೇಗಿರಬೇಕು ಫ್ಯೂಚರಲ್ಲಿ?
ಹ್ಞೂ. ನನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, because ಅಮ್ಮ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಲ್ಲ.
ಹ್ಞೂ
ಸೊ ಅಮ್ಮ ಅಪ್ಪ ತುಂಬ ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ ನಂಗೊಂದು ಎಕ್ಸ್ಪೆಕ್ಟೇಷನ್ ಸೆಟ್ ಆಗೋಗಿದೆ. I mean more like you know ತುಂಬ ಸ್ಟ್ರೆಸ್ ಮಾಡೋದು ಆ ಥರ ಇಲ್ಲ. ಸೊ ತುಂಬ ಚೆನ್ನಾಗಿ ನೋಡ್ಕೋಬೇಕು, ರೆಸ್ಪೆಕ್ಟ್ ಮಾಡಬೇಕು, ನನಗೆ ಒಂದು ಒಳ್ಳೆ ಪರ್ಸ್ನಾಲಿಟಿ ಅಂತ ಇರಬೇಕು. Not like good looks ಅಂತ, but he should be a proper man ಹಂಗೆ.
ಹ್ಞೂ ಹೇಳ್ತಾ ಇದ್ರೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊತಾರೆ ಅಂತ.
ಹ್ಞೂ.
ಅಪ್ಪ ಅಮ್ಮನ ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ? ಪೇರೆಂಟ್ಸ್ ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ?
ಪೇರೆಂಟ್ಸ್ ಬಾಂಡಿಂಗ್ ಬಗ್ಗೆ ಅಂದರೆ ನನಗೆ ಹೆಂಗಾಗೋಗಿದೆ ಗೊತ್ತಾ, ಎಲ್ಲೋದ್ರೂ ಲೈಕ್ ಶೂಟಿಂಗ್ ಆಗಿರಲಿ, ಯಾರಾದರೂ ಅಮ್ಮಮ್ಮ ಬರೋರು, ಅಜ್ಜಿ ಬರೋರು.
ಹ್ಞೂ
ಸೊ ಹಂಗಾಗೋಗ್ಬಿಟ್ಟು ಇವಾಗ ನಾನು ಒಬ್ಬಳೇ ಎಲ್ಲಿ ಹೋಗ್ಬೇಕನ್ನೂ I can't. Even if I have to go and have fun with my friends ಅಂದ್ರೂ ಒಂದು ಕಡೆ ಕಾರ್ನರಲ್ಲಿ ಓ ಅವ್ರು ಇರ್ತಾರಲ್ವಾ, ಅವ್ರಿಗೆ ಬೇಜಾರಾಗಲ್ವಾ ಅನ್ನೋ ಥರ. ಸೊ ನನಗೆ ಅವ್ರ ಜೊತೆನೇ ಎಲ್ಲ ಖುಷಿ ಆ ಥರ. Even if my friends come, ಅವ್ರ ಜೊತೆನೇ will enjoy. So ಹಾಗೆ.
ಓಕೆ, ನಿಮ್ಮ ಪ್ರೊಫೈಲ್ ಚೆಕ್ ಮಾಡ್ತಾ ತುಂಬ ರೀಲ್ಸ್ ನೋಡ್ತಾ ಇದ್ದೆ. ಸೊ ರೀಲ್ಸ್ ಹಿಂದೆ ಕ್ಯಾಮ್ರಾ ಯಾರು? ನೀವೇನೋ ರೀಲ್ಸ್ ಮಾಡ್ತೀರಾ, ಕ್ಯಾಮ್ರಾಮನ್ ಯಾರು?
ಹಾಂ, ಯೂಶಲಿ ನಾನೇ ಮಾಡೋದು.
ಹಾಂ
ಹಿಂಗೆ ಇಟ್ಕೋತೀನಿ, ಇಲ್ಲ ಎಲ್ಲಾದರೂ ಬಾಟಲ್ ಆ ಥರ ಏನಾದ್ರು ಬುಕ್ಸ್ ಹತ್ರ ಇಟ್ಬಿಟ್ಟು ವಾಲಲ್ಲಿ ಹಿಂಗೆ ಇಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ನಮ್ಮ ಅಜ್ಜಿ ಅಜ್ಜಿ ಬರ್ತಾರಲ್ವ ಸೆಟ್ಟಿಗೆಲ್ಲ, ಸೊ ಅವರೇ.
ಓಕೆ, ಹಾಂ, ಬೆಸ್ಟ್ ರೀಲ್ಸು ಅದರಲ್ಲಿ ಯಾವುದು ನಿಮಗೆ ಇಷ್ಟವಾಗಿರೋ ರೀಲ್ಸ್ ಯಾವುದು?
Best reels I think first ಒನ್ನೇ ಅನಿಸುತ್ತೆ, because reels ಹೆಂಗೆ ವರ್ಕ್ ಆಗುತ್ತೆ ಅಂತಲೇ ಗೊತ್ತಿರಲಿಲ್ಲ ಅಲ್ವಾ ಅವಾಗ.
ಹೌದು.
ಸೊ ಒಂದು ಹೊಸ ಪ್ರಯತ್ನ ಮಾಡಿದ್ದು. ಸೊ ಅದೇ first thing is always the best thing ಅನ್ನಂಗೆ.
ಸಿನಿಮಾ ರಂಗ ಅಂತ ಹೇಳಿದ ತಕ್ಷಣ ಎಲ್ಲ ಪೇರೆಂಟ್ಸ್ಗೂ ಒಂದು ಭಯ ಇರುತ್ತೆ.
ಹ್ಞೂ. ಹೌದು.
ಯಾಕಂದರೆ ಸಿನಿಮಾ ರಂಗ ಬಣ್ಣ ಹಚ್ಚಬೇಕಾದ್ರೆ ಗುಡ್ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಬ್ಯಾಡ್ ಎಕ್ಸ್ಪೀರಿಯೆನ್ಸು ಇರುತ್ತೆ.
ಹ್ಞೂ. ಹೌದು.
ಸೊ ನೀವೀಗ ಎಂಟ್ರಿ ಕೊಟ್ ಕೊಟ್ಟಿದ್ದೀರಾ, ಸೊ ನಿಮ್ಮಲ್ಲಿ good experience and bad experience ಅಂತ ಅಂದರೆ?
ಹ್ಞೂ. ಗುಡ್ ಎಕ್ಸ್ಪೀರಿಯನ್ಸ್ ಅಂದರೆ ಟಿಲ್ ಡೇಟ್ ಎವ್ರಿಬಡಿ ಅಂದರೆ ಎಲ್ಲರೂ ತುಂಬ ಚೆನ್ನಾಗಿ ಗ್ರೀಟ್ ಮಾಡಿ, ಆ್ಯಸ್ ಇನ್ ಗುಡ್ ಎಕ್ಸ್ಪೀರಿಯನ್ಸೇ ಇರೋದು <laughs> ಟು ಬಿ ಆನೆಸ್ಟ್. ಎಲ್ಲರೂ they they all are kind. ಇವಾಗವರೆಗೂ meet ಮಾಡಿರೋ ಎಲ್ಲ ಪ್ರೊಡ್ಯೂಸರ್ಸ್ ಆ್ಯಂಡ್ ಡಿರೆಕ್ಟರ್ಸ್ ಎಲ್ಲ ಇದ್ದಾರಲ್ಲ, they all are so sweet ನಿಜ ಹೇಳಬೇಕಂದ್ರೆ. ಸೊ ಟಚ್ ವುಡ್, ಅದರಿಂದ ಯಾವುದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇಲ್ಲ ಅನಿಸುತ್ತೆ.
ಸೊ ಹುಡುಗಿರು ತುಂಬ ಸ್ಟ್ರಾಂಗ್ ಆಗಿರಬೇಕು, ಎಲ್ಲ ಕ್ಷೇತ್ರದಲ್ಲೂ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಪ್ರತಿಯೊಬ್ಬ ಹುಡುಗಿಗೂ ಹಾಗೆ ಆಗುತ್ತೆ.
ಹ್ಞೂ. ಹ್ಞೂ.
ಸೊ ತುಂಬ ಸ್ಟ್ರಾಂಗಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕು.
ಇನ್ ಕೇಸ್ ನಿಮಗೆ ಈ ಥರ ಸಿಚುವೇಶನ್ ಬಂದಾಗ ನೀವು ಯಾವ ಥರ ಹ್ಯಾಂಡಲ್ ಮಾಡ್ತೀರಾ ಮತ್ತು ಏನು ಹೇಳ್ತೀರಾ ಹುಡುಗಿರಿಗೆ ಈ ಥರ ಸಿಚುವೇಶನ್ಲಿ ಇಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳ್ತೀರಾ?
I think ಅದೇ ಮನೇಲಿ ಎಷ್ಟೇ ಮುದ್ದು ಮಾಡಿ ಬೆಳೆಸಿದ್ರು ಒಂದೊಂದು ಸಿಚುವೇಶನ್ನ ಸ್ಟ್ರಾಂಗಾಗಿ ಹ್ಯಾಂಡಲ್ ಮಾಡೋದನ್ನ ಕಲಿಸಿರ್ಬೇಕು. ಆ್ಯಂಡ್ ಇನ್ಫ್ಯಾಕ್ಟ್ ಅವ್ರು ಹೇಳ್ಕೊಟ್ಟಿಲ್ಲ ಅಂದ್ರೂ ನಮಗೇನೆ ಅದು ಬಂದ್ಬಿಟ್ಟಿರ್ಬೇಕು, ಓಕೆ ಈ ಥರ ಸಿಚುವೇಶನ್ಸ್ ಇದೆ, we have to fight for ourselves ಅಂತ.
ಹ್ಞೂ
ಸೊ ಆ ಥರ ಸಿಚುವೇಶನ್ ಬಂದಾಗ I think ಅನ್ಸಿದ್ದನ್ನ ಅವಾಗಲೇ ಹೇಳ್ಬಿಡ್ಬೇಕು.
ಹ್ಞೂ.
ಆಮೇಲೆ ಹೇಳ್ದಿರಾ ಇನ್ನೊಂದು ಆಗೋಕ್ಕೋಗಿ ರಿಗ್ರೆಟ್ ಮಾಡೋದ್ಕಿಂತ ಆ ಮೊಮೆಂಟಲ್ಲಿ ಏನಾಗ್ತಿದೆ, ಆ ಮೊಮೆಂಟಲ್ಲಿ ನೀವೇನು ಮಾಡಬೇಕು ಅದನ್ನು I think ಆ ಮೊಮೆಂಟ್ನಲ್ಲೇ ನೀವು ಹೇಳಿದ್ರೆ ಬಚಾವ್ ಆಗ್ ಆಗ್ಬೋದು. So you can stay strong in that way also.